ಅವರು ಒಂದು ಕಾರ್ಯಕ್ರಮ ಕೂಡ ಕೊಡಿ ಮಾರ ನಿಮ್ಮ ಗ್ರಾಮದಲ್ಲಿ.
ಹೌದಾ?
ಇದು ಕಾರ್ಯಕ್ರಮವ ನಿಮಗೆ ಯಾವುದೇ ಕಲೆ ಬೇಡ ನಮಗೆ. ಹೇಗೆ ಎತ್ತಲಾಗೆ ಆ ಜಾತಿ ಕಲಾ ನಾಶಕ.
ಕಲಾ ಪೋಷಕನಲ್ಲ, ಅಲ್ಲ ಹಾಗಂತ ಇವರು ಪ್ರೇಮ, ಅಲ್ವಾ?
ಹಾಗಾಗಿ ಇವ್ರ ಪ್ರೀತಿ ದಾರಿಯಲ್ಲಿ ಬೀಳಬಾರ್ದು. ಮದುವೆಯಲ್ಲಿ ಒಂದಾಗಬೇಕು ಅಂತಾದ್ರೆ ನಾವೊಂದು ಒಳ್ಳೆ ಉಪಾಯ ಹೇಳ್ತೇನೆ.
ಏನು?
ನೀನು ಇವಳು ಕರ್ಕೊಂಡು ದೂರ ಓಡಿ ಹೋಗು.
ಅಯ್ಯಯ್ಯ, ಹೇಳ್ದೆ ಕೇಳ್ತೆ.
ಹೇಳ್ದೆ ಕೇಳ, ದೂರ ಓಡಿ ಹೋಗು.
ಹಾ ಹಾ,
ಮತ್ತೆ ಇನ್ನು ವಿಚಾರ ಮಾಡ್ಬೋದು ಅಲ್ಲಲ್ವಾ?
ಖರ್ಚು
ಅಂದ್ರೆ ಸಾಕೇತ ಅಂತ ಹೇಳಿದ್ರೆ ಗ್ರಾಮಕ್ಕೆ ಅಧಿಕಾರಿ ಇರುವುದು ಇಬ್ಬರು ಹೆಣ್ಮಕ್ಳು, ಅದು ಇವಳು ಹಿರಿಯವಳು.
ಹೌದು ಹೌದು, ಹಾ
ಎರಡು ಪಾಲಂತ ಹೇಳಿದ್ರೆ ಎಷ್ಟಾಗ್ಬೋದು?
ಹೌದಾ?
ಪಾಲು ಸಿಗ್ಬೋದು ಅಂತ ಆಲೋಚನೆ ಮಾಡ್ಬೋದು ಅವ.
ತಪ್ಪಲ್ವಲ್ಲ?
ತಪ್ಪೇ.
ಯಾಕೆ?
ಇವು ಪ್ರೀತಿ ಮಾಡೋದು ಗೊತ್ತಾದ ತಕ್ಷಣ ಅವ್ರು ಎಷ್ಟು ಆಸ್ತಿ ಉಂಟು ಅಷ್ಟನ್ನು ಪೂರ್ತಿ ಎರಡನೇ ಮಗಳನ್ನು ಮದುವೆ ಆಗುವ ಆ ಗಂಡಿಗೆ ಬರೆದು ಹಾಕಿ ಆಯ್ತು.
ಹಾ ಹಾ,
ಅವನು ಯೋಗ, ನೀವು ಓಡೋದು.
ಎಂತ ಅಡ್ಡಿಲ್ಲ, ಒಳ್ಳೆ ಮಾತು, ಒಳ್ಳೆ.
ಒಳ್ಳೆ ಮಾತಾಡಲ್ಲ.
ನೋಡು, ನಾವು ಮತ್ತೊಬ್ಬರಿಗೆ ಏನಾದರೂ ಸಲಹೆ ಕೊಡ್ತೇವೆ ಅಂತ ಅಲ್ಲಿ ನಮ್ಮ ಸ್ವಾರ್ಥಗಳೇನು ಇರಬಾರ್ದು.
ಹಾ, ನಾನು ಸೋತ್ರಿ
ಅಲ್ಲ, ನಿಮ್ಮಪ್ಪ ಪಾತ್ರಿ. ಸರಿ, ನಾನು ಹೇಳ್ತೇನೆ.
ಎಲ್ಲಿ ಹೋಗ್ಬಾರ ಹೊಡೆ.
ಯಾಕೆಂದ್ರೆ ಓಯ್,
ವರ್ಷ
ಯಾರು ಯಾರು ಏನದು? ಏನ್ ನಡೀತಾ ಇದೆ ಅಲ್ಲಿ? ಏನ್ ನಡೀತಾ ಇದೆ?
ಎಂತದ್ದು ಅಂದ್ರೆ ನಿಮ್ಮ ಮಗಳು ಮನಸಾರೆ ಪ್ರೀತಿಸಿದ್ದಾಳೆ.
ಅಯ್ಯೋ, ಪ್ರೀತಿ, ಪ್ರೇಮ, ಪ್ರಣಯ, ಶಿವ ಶಿವ
ಪ್ರೀತಿ ಪ್ರೇಮ ಶಿವ ಶಿವ.
ಮತ್ತೆ
ಈ ಪ್ರೀತಿ ಪ್ರೇಮಕ್ಕೆ ಶಿವ ಸಾಕ್ಷಿಯ.
ಬೇಕಿತ್ತ ಇದು ಅಂತ ಕೇಳಿದ್ದು.
ಅದು ಬೇಕಿತ್ತಲ್ಲ. ಶಿವನ ಮಂಡೆ ವಿಷಯ ಶಿವನಿಗೆ ಆಗಿದೆ ಈಗ.
ಯಾಕೋ?
ಶಿವನಿಗೆ ಎಂತಕ್ಕೆ?
ಮಂಡೆ ವಿಷಯ ಈಗ ದೇವರಿಗೆ.
ಯಾಕೆ?
ಭಕ್ತಾದಿಗಳು ಬರುವುದೇ ಇಲ್ಲ, ಕಾಣಿಕೆ ಹುಂಡಿ ತುಂಬುವುದಿಲ್ಲ ಅಂತ ಅವನಿಗೆ ತಲೆಬಿಸಿ ಆಗಿದೆ.
ಓ
ಯಾರು ಕಾಣಿಕೆ ಯಾರು ಹಾಕುದಿಲ್ಲ ಈಗ, ಹಾಕಲು ಬರುದು.
ಹೌದಾ?
ಪಾಪಿಗಳೇ, ನಿಮ್ಮಂತವರು ದೇವಸ್ಥಾನ ಸುತ್ತಾಡ್ಲಿಕ್ಕೆ ಹೋಗುವುದು, ಸುತ್ತಾಡು ನೆಪದಲ್ಲಿ ಕಾಣಿಕೆ ಡಬ್ಬಿ ನೋಡುವುದು, ಕಡ್ಡಿಯಿಂದ ದಪ್ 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 ನಾಣ್ಯ ತೆಗೆಯುವುದು.
ಹ್ಮ್ ಹ್ಮ್ ಹಾ
ಅಂಥದ್ರಲ್ಲಿ ಕಾಣಿಕೆ ಉಂಡಿ ಹೇಗೆ ತುಂಬಲಿಕ್ಕೆ ಸಾಧ್ಯ ಉಂಟಾ?
ಹ್ಮ್ ನಾವು ನಮ್ಮಂತವ್ರು ಗಟ್ಟಿ ಹಾಕಿ ತೆಗೆದ್ರೆ ಒಂದು ನಾಲ್ಕೈದು ನಾಣ್ಯ ತೆಗಿಬಹುದು.
ಆಹಾ,
ಅದೇ ಗ್ರಾಮಾಧಿಕಾರಿ ಮನಸ್ಸು ಮಾಡಿದ್ರೆ ಡಬ್ಬಕ್ಕೆ ಡಬ್ಬೇ ಹೊಡಿಬಹುದು.
ಏನು ಹೇಳ್ತಾ ಇದ್ದೀಯ ನೀನು?
ಅಲ್ಲ, ಅದು ಬಿಡಿ, ನಾನೆಂತ ಹೇಳಿದೆ?
ಅದೇ ಪ್ರೀತಿ
ಅವ್ರು ಎಂತ ಹೇಳಿ ನೀವು ಹೇಳ್ತೇನೆ ಹುಟ್ಟಿದವ್ರೆ.
ನಾನೊಂದು ಮಾತು ಹೇಳಿ, ಏನೋ ಸರ್, ನಿಮ್ಮ ಮಗಳು
ಮತ್ತೆ
ಹಾ,
ಈ ನಾಟ್ಯ ಗುರುವನ್ನು ಪ್ರೇಮಿಸಿದ್ದಾಳೆ.
ಅಭಿನವ ಇವ ಕಲಾವಿದ, ಕಲಾವಿದ, ಕಲಾವಿದ.
ಒಳ್ಳೆ ಒಳ್ಳೆ
ನಾಟ್ಯ ಗುರು ಕಲಾವಿದರು,
ಹೌದು,
ನೀವು ಹುಡುಕ್ತಾ ಹೋದ್ರು ಇನ್ನಂತಹ ಗಂಡು ಸಿಗ್ಲಿಕ್ಕಿಲ್ಲ.
ಆ ಹುಡುಗ ಅಡ್ಡಿಲ್ಲ,
ಕಲಾವಿದ ಆಗುದಿಲ್ಲ, ಕಲಾವಿದ ಆಗುದಿಲ್ಲ.
ಯಾರು ನಿನ್ನ ತೀರ್ಮಾನ ಅಲ್ಲ, ಅವ್ರು ಹೇಳಿ.
ನಮಗೆ ಕಲಾವಿದರ ಮೇಲೆ ಅಪಾರವಾದ ಗೌರವ ಅನ್ನೋದು.
ನೀನು ಪಗಲೆ ಎಲ್ಲ ಗಟ್ಟಿ ಹೇಳಿದ್ಯಲ್ಲ,
ಅಲ್ಲ, ಕಲಾವಿದರಾದ್ರೆ ನಮ್ಮ ಮನಸ್ಸಿಗೆ ಅಡ್ಡಿಲ್ಲ, ಏನ್ ತೊಂದ್ರೆ ಇಲ್ಲ.
ಹೌದಲ್ಲ?
ಹೌದೌದು.
ಹಾಗಾದ್ರೆ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡಿಸಿ ಬಿಡಿ.
ಹಾ, ಅಷ್ಟು ಮಾಡ್ತೇನೆ. ಅಷ್ಟು. ಅಮ್ಮ ಅಮ್ಮ
ಇಲ್ಲಿ ಎಂತ ಮಾಡ್ತಿದ್ಯಾ ನೀನು?
ಅಮ್ಮ, ನನ್ನ ಮಗಳು
ಅಂದ್ರೆ ಅವರು ಇವ್ರು ಪ್ರೀತಿ ಮಾಡ್ತಿದ್ರು.
ಏನು?
ಹಾ, ಪ್ರೀತಿ.
ಅಯ್ಯೋ ಅಯ್ಯೋ, ಹೋಯ್ತಾ ಹೋಯ್ತಾ ಹೋಯ್ತಾ.
ಅಲ್ಲ ಅಜ್ಜಿ, ಹೋಗ್ಲಿಕ್ಕೆ ಇದ್ರೆ ಹೋಗುದಲ್ವಾ?
ಅದಲ್ವೋ, ನಮ್ಮ ಮನೆತನ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಇಲ್ವಾದ ಏನ್ ಹುಡುಗಿರೋ, ಯಾಕೆ ಹಿಂಗ್ ಮಾಡ್ತೀರೋ, ಪ್ರೀತಿ ಪ್ರೇಮ ಅಂತ ಜೀವ ಬಿಡ್ತೀರೋ.
ಅಲ್ಲ, ಸಹಜ ಅಲ್ವಾ ಅದು?
ಎಂತ ಸಹಜ? ಸಹಜ ಇಲ್ಲೋಡ. ನನ್ನ ಮೊಮ್ಮಗಳಿದ್ದಾಳೆ ಹೌದಾ? ಇವಳು ಎಂತ ಗುಣ ಇವಳದ್ದು.
ಹಾ.
ಇವತ್ವರೆಗೂ ಮೀಸೆದ ಗಂಡ್ ಮಕ್ಕಳನ್ನು ಕಣ್ಣೆತ್ತಿಯೂ ನೋಡ್ದವಳಲ್ಲ ಅವಳು, ಗೊತ್ತುಂಟಾ?
ಅಮ್ಮ,
ಹಾಗಿರ್ಬೇಕಾದ್ರೆ ಹೋಯ್ತಪ್ಪ.
ಏನೋ ಆದದ್ದಾಗೋಯ್ತು.
ಆಗಿದ್ದು ಹೋಗುದಲ್ಲ, ನಾನು ಹೇಳ್ತೇನೆ.
ಆ, ಆ. ಹೇಳು.
ಏನೇ ಆ ಓ ಹೇಗೆಲ್ಲ ಇರ್ಬೇಕೇನೋ ಅಜ್ಜಿ ಕನಸು ಕಾಣ್ತಿದ್ರು, ನೀನು ಹಾಗಂತೆ ಹೀಗಂತೆ ಇನ್ನೀನ್ ಹೇಗೋ ಅಂತೆ. ಹಾಗಿರುವಾಗ ಹೀಗ್ ಮಾಡಿದ್ದಿಲ್ಲ, ಇನ್ ಹೇಗ್ ಮಾಡ್ತಿಲ್ಲ ನೀನು ಹೇಳು.
ಮಗ, ಅದೊಡ್ಡಿಲ್ಲ, ನೀನು ನೀರ್ ದೋಸೆ ಒಯ್ಯುವುದಂದ್ರೆ ಕಮ್ಮಿ ಮಾಡು.
ಹಾ, ಅಲ್ಲ ಅಜ್ಜಿ, ನೀರು ದೋಸೆ ಅವಳು ಹೋಗಲಿ, ನೀವು ಚಟ್ನಿ ತಯಾರು ಮಾಡಿ.
ಹಾಗಂತೆ ಹೀಗಂತೆ ಹೀಗಂತೆ. ಹಾ, ಕಾಯಿ ನೀನ್ ಅಪ್ಪ ತಂದು ಕೊಡ್ತಾನ?
ಅಪ್ಪ ಕೊಡುದಿಲ್ಲ, ಅಜ್ಜಿ ಕೊಟ್ಟರು ಕೊಟ್ಟ ಮೇಲಿದ್ದವ.
ಹ್ಞೂ, ಕಾಸು ಸುಮ್ಮನೆ ಸಾಯ.
ಹೆಣ್ಣು ಮಕ್ಕಳಿದ್ರೆ ನಿಮ್ಮ ಸಣ್ಣ ಮೊಮ್ಮಗಳ ಆಗಿರ್ಬೇಕು. ಯಾಕೆ ಕೇಳಿ, ಯಾರನ್ನು ಮೀಸೆ ಬಂದ ಗಂಡು ಮಕ್ಕಳು ನೋಡಿ ಅಲ್ಲ, ನೀವು ಸರಿ ಹೇಳಿದ್ದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ.
ಹಾ, ಕಣ್ಣೆತ್ತಿ ನೋಡುವುದಿಲ್ಲ ಅವಳು. ಹಾ,
ಮೀಸೆ ಇದ್ದ ಗಂಡು ಮಗನನ್ನು ನೋಡಲಿಲ್ಲ ಅಂದೆ.
ನಂಗೆ
ಕತ್ತಿಹೆ ಏತಕ್ಕೆ ನೀನು
ಬರ್ಬೇಡಿ.
ಇರ್ಲಿ ನೋಡಿ, ಅದು ಮತ್ತೆ ನೋಡಿದ್ರೆ ಆಯ್ತು.
ಆ, ಆ, ಏನೋ ಆಗೋಯ್ತು ಅಮ್ಮ.
ನನಗೆ ನಿಲ್ಲಿಕ್ಕೆ ಬಿಡುವಿಲ್ಲ,
ಆ.
ಯಾಕೆ
ಯಾಕೆಂದ್ರೆ ಅಮ್ಮನ ನೆನಪಾಗ್ತದೆ. ಹಾಗಾಗಿ ಊರಿಗೆ ಹೋಗಿ ಬರ್ತೇನೆ.
ಊರಿಗೆ ಹೋಗ್ತೇನೆ? ಹೋಗ್ಬನ್ನಿ ಹೋಗ್ಬನ್ನಿ ಮಾರ್ರೆ.
ಏನು ಬೀಳ್ಕೊಡುವ ವಿಚಾರವ?
ಅಲ್ಲ,
ನಾನು ಹೋಗುವಾಗ ನಿನ್ನನ್ನು ಬಿಟ್ಟು ಹೋಗುದಿಲ್ಲ, ಕರ್ಕೊಂಡೇ ಹೋಗ್ತೇನೆ.
ಹಾ, ಎಂತ ಮಾರ್ರ ಹೋಯ್.
ಅಲ್ಲ, ನಿನ್ನಿದ್ದಾನೆ ಅಂತ ಗೊತ್ತಾಯ್ತಲ್ಲ ಅಲ್ವಾ?
ಅಲ್ಲ
ಮತ್ತೆ ನಾನಿಲ್ಲ,
ಈಗ ನೀನು ಊರಿಗೆ ಹೋಗುದಾ? ಹೋಗುದ ಅಡ್ಡಿಲ್ಲ, ಬರುವಾಗ ಅಮ್ಮನೊಂದು ಕರ್ಕೊಂಡು ಬಾ ಅಥವಾ ಅಜ್ಜಿ ಕರ್ಕೊಂಡು ಬಾ.
ಅವರು ಮನೆ ಬಿಟ್ಟು ಬರುವುದಿಲ್ಲ
ಅಲ್ಲ, ನಂಗೆ ಮಾತಾಡ್ಲಿಕ್ಕೆ ಒಂದ್ ಜನ ಇಲ್ಲ ಮಾರ.
ನಿನಗೆ.
ಹಾ, ರಗಳೆಲ್ಲ ಹೋಯ್. ಅಮ್ಮನ ಕರ್ಕೊಂಡು ಬಂದ್ರೆ ಮತ್ತೆ ಒಂದೇ ವಾರ ನಿಮ್ಮಮ್ಮ ಇವ್ರ ತಲೆ ತಿಂದು ತಿಂದ
ಅಲ್ಲ ಅಲ್ಲ, ಇವರಿಗೆಲ್ಲ ಮಾತಾಡ್ಲಿಕ್ಕೆ ಜನ ಬೇಕು, ತುಂಬಾ ಸಾಕಲ್ಲ.
ಜನ ಬೇಕ. ಹೌದಪ್ಪ.
ಇಂಥದ್ದೇ ಮಾತಾಡ್ದೆ ಎಲ್ಲ.
ಅಮ್ಮ, ನೀನು 10 ದಿವಸ ಇರುತ್ತೆ ಅಂತ ಹೇಳ್ದವ ನಮ್ಮ ಮನೆಯಲ್ಲಿ, ಒಂದು 7 ದಿವಸ.
ತೊಂದರೆ ಇಲ್ಲ. 10 ದಿನದಲ್ಲಿ ಮಾಡಬೇಕಾದ ಕೆಲಸ 6 ದಿನದಲ್ಲಿ ಮಾಡುವುದು.
ಹೌದೇನೋ?
ಹೌದು.
ಆಹಾ, ಅಂದ್ರೆ ಹೋಗುವುದು ಹೋಗುವುದೇ ಹಾಗಿದ್ರೆ.
ಅಲ್ಲ, ಧೈರ್ಯ ಹೋಗುವ.
ಅಯ್ಯೋ ದೇವ್ರೆ.
ಅಮ್ಮ, ಆಗುವುದೇನೋ ಆಗೋಯ್ತು.
ಓ ಹಾ
ಕಲಾವಿದನನ್ನೇ ಪ್ರೀತಿ ಮಾಡಿದ್ದಾಳೆ, ಅವನಿಗೆ ಕೊಟ್ಟು ಮದುವೆ ಮಾಡಿಬಿಡುವ.
ಹಾ, ಆಯ್ತಲ್ಲ ಇಷ್ಟು.
ಅಮ್ಮ, ಒಂದೇನೋ ಹೀಗಾಯ್ತು,
ಓ ಹಾ
ಅಂದ್ರೆ ನಿಮಗೆ ಪ್ರೀತಿ ಪ್ರೇಮ ಬಗ್ಗೆ ಪ್ರೋತ್ಸಾಹ ಉಂಟು ನಿಮ್ಮದು.
ಏನೋ ಕಲಾವಿದ ಅಂತ ಒಪ್ಪಿಗೆ ಕೊಟ್ಟಿದ್ದೇನೆ.
ಹಾ ಹಾ, ಒಂದು ಪ್ರಕರಣ ಮುಗೀತು ನಿನ್ನ.
ಇಲ್ಲದೆ ಹೋದ್ರೆ ಬೇರೆ ಇತ್ತು. ಒಂದು ಪ್ರಕರಣ ಏನೋ ಹೀಗಾಯ್ತು, ಇನ್ನೊಂದು ಪ್ರಕರಣ ಹೀಗೆ ಆಯ್ತು ಅಂತಾದ್ರೆ ನಾನ್ ಬಿಡ್ಲಿಕ್ಕಿಲ್ಲ, ಗುಂಡು ಹಾಕೊಳ್ತೇನೆ.
ಹಾ ಹಾ, ಏನು? ಓ
ಅಜ್ಜಿ ಅಜ್ಜಿ, ಅಪ್ಪಯ್ಯ ಗುಂಡಾಕ್ಲಿಕ್ಕೆ ಹೋಗ್ತಿದ್ದಾರೆ.
ಹಾ ಹಾ, ಅಯ್ಯೋ, ಅವ ಯಾವ ಯಾವಾಗ್ಲೂ ಗುಂಡು ಹಾಕುದೇ ಬಿಡೆ, ಒಂದ್ ದಿವ್ಸ ಬಿಡದೆ ಹಾಕ್ತೇವೆ ಗುಂಡು.
ಏನು ಹೇಳ್ತೀಯಮ್ಮ ನೀನು?
ಗುಂಡು.
ಇನ್ನೊಬ್ಬಳಿಗೆ ಗಂಡು ಬೇಕು ಅಲ್ವಾ?
ಹಾ ಹಾ.
ಹುಡುಕಾಡುವುದಕ್ಕೆ ಹೊರಟಿದ್ದೇನೆ.
ಓಹೋ.
ಈ ಎಲ್ಲ ಹೋದ್ಲೆ ಅವಳು? ಇವಳನ್ನು ಮದುವೆ ಮಾಡಬೇಡವೆ ನಾನು?
ಹೌದು ಹೌದು ಹೌದು.
ಹ?
ಅಲ್ಲ, ಏಳು ಮದುವೆ ಮಾಡ್ಲಿಕ್ಕೆ ಅಲ್ಲ ಎಲ್ಲ ವಾ?
ಅಜ್ಜಿ, ಇಷ್ಟು ಬೇಗ ನನ್ ಮದ್ವೆ ಬೇಡ.
ಅಯ್ಯ, ಅಂದ್ರೆ ನಾನೇ ಮದುವೆ ಆಗುದೇನೆ?
ನೀವೇ.
ಹಾ, ನೀವೇ ಆಗುದಲ್ಲ.
ಏ ಸುಮ್ಮನೆ ನೀನು. ಹಾ ಹಾ
ಅವಳು ಹೇಳುದು ನಿಮ್ಗೆ ಅರ್ಥ ಆಗ್ಲಿಲ್ಲ. ಇಷ್ಟೇ ಮದುವೆ ಆಗ ಅಂತ ಹೇಳಿದ್ದೆ ಯಾಕೆ ಅವಳು?
ಹಾ.
ಈಗ ಒಬ್ಳಿಗೆ ಆಗ ಮದುವೆ ಆಗ್ತದೆ, ಹೌದಾ?
ಹೌದು.
ಇವಳಿಗೂ ಮದುವೆ ಮಾಡಿಕೊಟ್ರೆ ನಿಮ್ಮ ಸೇವೆ ಮಾಡ್ಲಿಕ್ಕೆ ಜನ ಇದ್ದಾರೆ ಮತ್ತೆ ಈ ಮನೆಯಲ್ಲಿ.
ಹಾ. ಅದು ಒಂದು ಈ ಮೂಲಕ ನಿಂಗೆ ಗೊತ್ತಾಗುದಿಲ್ಲಲ್ಲ.
ಎಲ್ಲ ಒಟ್ಟೊಟ್ಟು ಬಿಡ್ಲಿಕ್ಕೆ ಈ ಗಂಟಿ ಹಬ್ಬ ಕೇಳಿ
ಹಾ, ಅದೇನ ಅದೇ ಹಬ್ಬವನ್ನ
ಕಾಲ ಕೂಡಿ ಬಂದಾಗ ಇವಳಿಗೂ ಮದುವೆ ಆಗೇ ಆಗುತ್ತದೆ.
ಆಗ್ತದೆ.
ಮಾಡ್ಬೇಕು ನೀನು.
ಇನ್ನೊಂದು ಹೀಗಾಯ್ತು ಅಂತಾದ್ರೆ ಗುಂಡು ಹಾಕೊಳ್ತೇನೆ.
ಹಾ,
ಹಾಕಿ ಗುಂಡು.
ಈಗ ನೀ ಹಾಕೋಬೇಕು, ಹೋಗು. ನಮ್ಗೆ ಕಲಿಸ್ತೇವ ನಾವು ಎಂತೆಂಥದ್ದೆಲ್ಲ ನೋಡ್ದವ್ರು. ಇದು ನನಗೆ ನಾನು ಮೊದ್ಲಿಂದ ಅನುಭವ ಇದ್ರಿಂದ ನನಗೆಲ್ಲ ಗೊತ್ತ. ನಂಗೆ ಹೇಳಲಿಕ್ಕೆ ಯಾರು ಏನ? ಹಾ, ಅದೆಂತ ಮೇಲ್ಗಡೆ ನೋಡ್ತಾ ಇದ್ದಲ್ಲ ಎಂತದ?
ಆ? ಅಂದ್ರೆ ಈ ವರ್ಷ ಮಾವಿನ ಮರದಲ್ಲಿ ಮಾವಿನ ಹೂವೆಲ್ಲ ಬಿಟ್ಟಿದೆ, ಒಳ್ಳೆ ಕಾಯಿ ಆಗ್ಬಹುದು.
ಹಾ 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 ಹಾ.
ಬಿಡಿಯಾಗಿ ಕಾಯಿ ಆದ್ರೆ ನಾಲ್ಕು ಹಣ್ಣು ತಿನ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೆ.
ಅಲ್ಲ, ಹಣ್ಣು ತಿನ್ಬಹುದಿತ್ತು, ಹಣ್ಣು ಆಗ್ಲಿಕ್ಕೆ ನೀವು ಬಿಡ್ಬೇಕಲ್ಲ.
ಹಾ, ಏನು?
ಮಿಡಿಯೇ ಕೊಯ್ದ್ರೆ ಹಣ್ಣಾಗುದು ಹೆಂಗ ಅದು? ಮಿಡಿಗೆ ಕೈ ಹಾಕ್ತೀರಿ ನೀವು. ಏನ್ ನಂಗೆ ತಮಾಷೆ ಮಾಡ್ತೀನಾ? ತಮಾಷೆ ಮಾಡ್ತೀಯ? ಎಲ್ಲ ನಂಗೆ ಹೌದು. ಈ ಹುಡುಗರ ಮಕ್ಕಳೆಲ್ಲ ನಂಗೆ ತಮಾಷೆ ಮಾಡುವವ್ರೆ, ನನಗೆ ಗೊತ್ತಿಲ್ವ ಏನ್ ಮಾಡ್ಬೇಕು ಅಂತ? ಮೂರ್ಖ ಶಿಖಾಮಣಿಗಳು. ಅಯ್ಯೋ ದೇವ್ರೆ, ನಂಗೆ ಏನೂ ಕೊಡುವುದಿಲ್ಲ. ಅಯ್ಯ ಬಾ.
ಮೆಲ್ಲ ಮೆಲ್ಲನೆ ಬಂದನಿ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದನಿ, ಮೆಲ್ಲ ಮೆಲ್ಲನೆ ಬಂದು.
ಮುಂದೆ ಅಂತ ಮುಂದೆ ಅಂತ ಪದ್ಯ ಹೇಳಿ ಭಾಗವತ್ರೆ.
ಛೀ, ಇದಕ್ಕೆ ಮುತ್ತ ಕೊಟ್ಲು.
ಹೇಳಿ
ಹಾ,
ಆ ಶಬ್ದ ಹೇಳಿ.
ಇದಕ್ಕೆ ಮುತ್ತು ಕೊಡು.
ಹೇಳಿ.
ಚುಪ್ ಮಾಡು.
ಮೆಲ್ಲ ಮೆಲ್ಲ ಹೇಳಿ. ಅಯ್ಯಬ್ಬ, ಅಯ್ಯೋ ಗೋವಿಂದ ಮುಕುಂದ ಮುರಾರಿ ಕೇಶವ ಅಚ್ಯುತ ಗೋವಿಂದ ರಾಘವೇಂದ್ರ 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 ರಾಘವೇಂದ್ರ. ನಂಗೆ ಒಂದ್ಸಾರಿ ಮಾರ್ರೆ. ಯಬ್ಬಾ ರೇ, ಬಾರ ಮಾರ್ರೆ.
ಅಲ್ಲೇ ಕಾಣ್ತದೆ, ಅಲ್ಲೇ.
Haladi ಪಂಚಮಿ.